Madhugiri ಶೈಕ್ಷಣಿಕ ಜಿಲ್ಲೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ ಲೋಕಪಾಲ್ ವಿದ್ಯಾರ್ಥಿಗಳು. ಲೋಕಪಾಲ್ ಏನು ಕೇಂದ್ರ ವಿದ್ಯಾಮಂದಿರದ ಶಾಲಾ ವಿದ್ಯಾರ್ಥಿಗಳು ಕೀರ್ತಿಯನ್ನು ತಂದಿದ್ದಾರೆ. ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಅತ್ಯುತ್ತಮವಾದ ಶಾಲೆಯೊಂದು, ಶಾಲೆಯ ವಿದ್ಯಾರ್ಥಿಗಳು ಈಗ ಜಿಲ್ಲೆಗೆ ಕೀರ್ತಿಯನ್ನು ತಂದಿದ್ದಾರೆ. ಲೋಕಪಾಲ್ ವಿದ್ಯಾಮಂದಿರದ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ ವಿದ್ಯಾರ್ಥಿಗಳು. ಗ್ರಾಮೀಣ ಮಕ್ಕಳು ಯಾವುದರಲ್ಲೂ ಕಡಿಮೆ ಇಲ್ಲ ಅಂತೇಳಿ ಸಾಬೀತನ್ನು ಮಾಡಿದ್ದಾರೆ. ತುಮಕೂರು ಜಿಲ್ಲೆಗೆ 4ನೇ ಸ್ಥಾನವನ್ನು ಪಡ್ಕೊಂಡಿದೆ ಈ ಶಾಲೆ. ಬೋಧಕೇತರ ವರ್ಗದಿಂದ ಅಭಿನಂದನೆ ಕೂಡ ಸಲ್ಲಿಕೆಯಾಗಿದೆ ವಿದ್ಯಾರ್ಥಿಗಳಿಗೆ. ರೈತಾಪಿ ವರ್ಗದ ಮಕ್ಕಳು ಇಂದು ಟಾಪರ್ ಆಗಿದ್ದಾರೆ. ಗ್ರಾಮೀಣ ಭಾಗದ ಅಚ್ಚುಮೆಚ್ಚಿನ ಶಾಲೆ ಇದು ಲೋಕಪಾಲ್ ವಿದ್ಯಾಮಂದಿರ. ಈ ಒಂದು ವಿದ್ಯಾಮಂದಿರದ ಶಾಲಾ ವಿದ್ಯಾರ್ಥಿಗಳು ಈಗ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕವನ್ನು ಪಡ್ಕೊಳ್ಳುವ ಮುಖಾಂತರ ಇಡೀ ಜಿಲ್ಲೆಗೆ ಮತ್ತು ಶಾಲೆಗೆ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಇದೇ ವೇಳೆ ಅಲ್ಲಿನ ವಿದ್ಯಾರ್ಥಿಗಳು ಹಾಗೆ ಪೋಷಕರು ಮತ್ತು ಶಾಲಾ ಆಡಳಿತ ಮಂಡಳಿಯು ಕೂಡ ಮಾತನಾಡಿದ್ದಾರೆ. ನೋಡಿ.
ನನ್ನ ಹೆಸರು ಪೂಜಾ. ನಾನು 625ಗೆ 614 ಸ್ಕೋರ್ ಮಾಡಿದ್ದೀನಿ. ಇದಕ್ಕೆಲ್ಲ ಕಾರಣ ಅಂತ ಅಂದರೆ ನಮ್ಮ ಸ್ಕೂಲ್ ಟೀಚರ್ಸ್ ಮತ್ತು ಅವ್ರು ಹಾಕಿರೋ ಎಫರ್ಟ್ಸ್. ಅವರು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಡೈಲಿ ಸ್ಪೆಷಲ್ ಕ್ಲಾಸ್ ಎಲ್ಲ ಮಾಡಿ, ನಮಗೆ ಮನೇಲಿ ಹೋದ್ರೂ ಕಾಲ್ ಮಾಡಿ ಏನು ಓದ್ತಿದ್ದೀವಿ, ಏನೆಲ್ಲ ಮಾಡ್ತಿದ್ದೀವಿ ಅನ್ನೋದನ್ನು ಅವರು ರಿಪೋರ್ಟ್ ಮಾಡ್ತಿದ್ರು. ಮಾರ್ನಿಂಗ್ 7 ಓ ಕ್ಲಾಕ್, ಎಕ್ಸಾಮ್ಸ್ ಹತ್ರ ಬರ್ತಾ ಬರ್ತಾ ಮಾರ್ನಿಂಗ್ 7 ಓ ಕ್ಲಾಕ್ಗೆ ಸ್ಪೆಷಲ್ ಕ್ಲಾಸ್ ಮಾಡ್ತಿದ್ರು. ಸಂಜೆ 5:30ಗೆ ಸ್ಪೆಷಲ್ ಕ್ಲಾಸ್ ಬಿಡ್ತಿದ್ರು. ಈವನ್ ನಮಗೆ ಹಬ್ಬದ ದಿನಗಳಲ್ಲೂ ಲೀವ್ ಬಿಡ್ತಿರ್ಲಿಲ್ಲ, ಸಂಡೇಸಲ್ಲೂ ಲೀವ್ ಇರಲಿಲ್ಲ. ತುಂಬ ಅವರು ಟೀಚರ್ಸ್ ಎಲ್ಲ ಕೇರ್ ಮಾಡಿ ಮತ್ತು ಪೇರೆಂಟ್ಸು ಅವ್ರ ಜೊತೆ ಕೋಪ್ರೇಟ್ ಮಾಡಿದ್ರಿಂದ ಇಷ್ಟೊಂದು ಮಾರ್ಕ್ಸ್ನ ಸ್ಕೋರ್ ಮಾಡೋದಕ್ಕಾಯಿತು. ಇನ್ನೂ ಸ್ಕೋರ್ ಮಾಡ್ಬೋದಿತ್ತು, ಬಟ್ ಎಲ್ಲ ಸ್ಮಾಲ್ ಸ್ಮಾಲ್ ಮಿಸ್ಟೇಕ್ಸ್ ಟೀಚರ್ಸ್ ಹೇಳಿದ್ರು ಸ್ಮಾಲ್ ಮಿಸ್ಟೇಕ್ಸ್ ಮಾಡಬಾರ್ದು ಅಂತ, ಬಟ್ ಅದು ಸ್ಮಾಲ್ ಮಿಸ್ಟೇಕ್ಸ್ ಮಾಡಿದ್ದೆ, ಅದರಿಂದ 11 ಮಾರ್ಕ್ಸ್ ಹೋಗಿದೆ. ಇಲ್ಲಾಂದರೆ ಇನ್ನೂ ಚೆನ್ನಾಗಿ ಸ್ಕೋರ್ ಮಾಡ್ಬೋದಿತ್ತು. ಇಷ್ಟೊಂದು ಹೈ ಮಾರ್ಕ್ಸ್ ಸ್ಕೋರ್ ಮಾಡೋದಕ್ಕೆ ಎಲ್ಲ ಕಾರಣ ಅಂದರೆ ನಮ್ಮ ಸ್ಕೂಲ್ ಟೀಚರ್ಸ್. Thank you.
ನಿಮ್ಮ ಪೇರೆಂಟ್ಸ್ ಏನು ಮಾಡ್ಕೊಂಡಿದ್ದಾರೆ?
Parents farmers.
Okay, ಅವರ ಒಂದು ಸಪೋರ್ಟ್ ಎಷ್ಟರ ಮಟ್ಟಿಗಿತ್ತು?
ಅವ್ರದ್ದು ಒಂದು 50% ಇತ್ತು, ಮತ್ತು ಟೀಚರ್ಸ್ದು ಪೇರೆಂಟ್ಸ್ದು ಎರಡು ಸೇರಿಸಿ ಒಂದು 80%.
ನಾನು 625ಕ್ಕೆ 607 ಅಂಕಗಳನ್ನು ಗಳಿಸಿದ್ದೇನೆ.
ಓಕೆ, ಹೇಗೆ ಅನ್ನಿಸ್ತಾ ಇದೆ ನಿಮ್ಮ ಶಾಲೆಯಲ್ಲಿ ಇಷ್ಟು ಒಳ್ಳೆ ಮಾರ್ಕ್ಸ್ ತೆಗೆದಿರೋದಕ್ಕೆ? ಯಾರೆಲ್ಲ ಸಪೋರ್ಟ್ ಇದ್ರು, ಹೇಗಾಯಿತು ಇದು ಸರ್?
ತುಂಬ ಖುಷಿ ಆಗ್ತಿದೆ. ನಮ್ಮ ಟೀಚರ್ಸೇ ಎಲ್ಲ ಇದು ಕಾರಣ. ಅವ್ರು ಮಾರ್ನಿಂಗ್ 7:30 ಟು ಈವ್ನಿಂಗ್ 5:30ವರೆಗೂ ನಮಗೆ ಸ್ಪೆಷಲ್ ಕ್ಲಾಸ್ ತೊಗೊತಾ ಇದ್ರು. ಈವನ್ ಹಬ್ಬಗಳಲ್ಲೂ ನಮಗೆ ಹಾಲಿಡೇಸ್ ಕೊಡದೆ ಹಬ್ಬದಲ್ಲೂ ಬಂದು ನಮಗೆಲ್ಲ ಹೇಳ್ಕೊಡ್ತಾಯಿದ್ರು. ಯಾವುದೇ ಅಪ್ಲಿಕೇಬಲ್ ಕ್ವಶನ್ಸ್ಗೆಲ್ಲ ಆನ್ಸರ್ ಪ್ರಾಕ್ಟೀಸ್ ಮಾಡಿಸ್ತಾಯಿದ್ರು. ಗ್ರಾಮರ್ ಆಗಿರ್ಬೋದು, ಪ್ರತಿಯೊಂದು ಅಷ್ಟೆ.
ಓಕೆ, ನಿಮ್ಮ ಟೀಚರ್ಸ್ ಸಪೋರ್ಟ್ ಎಷ್ಟರ ಮಟ್ಟಿಗಿತ್ತು? ಏನೇನೆಲ್ಲ ಒಂದು ಸ್ಕೀಮು ಮತ್ತು ಪ್ಲ್ಯಾನೆಲ್ಲ ಹೇಳ್ಕೊಡ್ತಾ ಇದ್ರು?
Previous year question papers ಎಲ್ಲ ಸಾಲ್ವ್ ಮಾಡಿಸ್ತಾಯಿದ್ರು. ಮತ್ತು ವೀಕ್ಲಿ ವೀಕ್ಲಿ ಎಕ್ಸಾಮ್ಸ್ ಟೆಸ್ಟ್ ಎಲ್ಲ ಕೊಡ್ತಾಯಿದ್ರು. ಮಾರ್ನಿಂಗ್ 7:30ಗೆ ಎಕ್ಸಾಮ್ಸ್ ಎಲ್ಲ ಇರ್ತಿತ್ತು.
ಹ್ಞೂ ಹ್ಞೂ ನಿಮ್ಮ ಪೇರೆಂಟ್ಸ್ ಏನು ಮಾಡ್ತಾ ಇರೋದು?
ಫಾರ್ಮಸಿ.
ಫಾರ್ಮಸಿ. ಓಕೆ, ಹೇಗೆ ಅನ್ನಿಸ್ತಾ ಇದೆ ಅವರ ಮಗಳಾಗಿ ನೀವು ಇಷ್ಟು ಸ್ಕೋರ್ ಮಾಡಿರೋದಕ್ಕೆ?
ಅದು ತುಂಬ ಖುಷಿ ಇದೆ ಸರ್.
ನಿಮ್ಮ ಶಾಲೆ ಬಗ್ಗೆ ಹಾಗಾದ್ರೆ ಏನು ಹೇಳ್ತೀರಿ? ನಿಮ್ಮ ಜೂನಿಯರ್ಸ್ಗೆ ನಿಮ್ಮ ಶಾಲೆ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ಅವರು ತುಂಬ ಎಫರ್ಟ್ಸ್ ಹಾಕಿ ಓದಬೇಕು.
ಸಂಸ್ಥೆಯ ಎಲ್ಲ ಆಡಳಿತ ವರ್ಗದವರು, ಶಿಕ್ಷಕರು, ಬೋಧಕೇತರ ಸಿಬ್ಬಂದಿಯವರಿಗೆ ಅಭಿನಂದನೆಗಳನ್ನು ತಿಳಿಸ್ತೀನಿ. ಹಾಗೆ ನಮ್ಮ ಶಾಲೆ ಗುಣಮಟ್ಟದ ಶಿಕ್ಷಣವನ್ನ ನೀಡುತ್ತಾ ಬಂದಿದ್ದು 1987ರಿಂದ ಲೋಕಪಾಲ್ ವಿದ್ಯಾಮಂದಿರ್ ಬಡವನಹಳ್ಳಿಯಲ್ಲಿ ನಡೀತಾ ಇದೆ. ಹಾಗೆ ಲಾಸ್ಟ್ ಇಯರ್ನ ರಿಸಲ್ಟ್ ನೋಡಿ, ಈ ವರ್ಷ ಹೆಚ್ಚು ಅಪ್ಲಿಕೇಶನ್ಗಳಾಗಿದೆ. ಆಲ್ರೆಡಿ 50ಕ್ಕೂ ಹೆಚ್ಚು ಹೊಸ ಅಡ್ಮಿಷನ್ಗಳಾಗಿದೆ. ಶಾಲೆಗೆ ಕಿರೀಟ ಎನ್ನುವಂತೆ ಈ ವರ್ಷನೇ ನಾವು CBSE ಪರ್ಮಿಷನ್ಗೂ ಕೂಡ ಹೋಗಿದ್ದೀವಿ. CBSEಗೆ ಬೇಕಾಗ್ತಕ್ಕಂಥ ಎಲ್ಲ ನಾಮ್ಸ್, ಅವರ ನಾಮ್ಸ್ಗಳನ್ನ ಫಾಲೋ ಮಾಡ್ತಾ ಇದ್ದೀವಿ. ಅತಿ ಶೀಘ್ರದಲ್ಲಿ ನಮಗೆ CBSE ಇಂದ ಅಫಿಲಿಯೇಟೆಡ್ ನಂಬರ್ ಕೂಡ ಸಿಗ್ತಾ ಇದೆ. ಈ ವಿಷಯವನ್ನ ಹೇಳ್ಕೊಳ್ಳೋಕೆ ಹೆಮ್ಮೆ ಆಗ್ತಾ ಇದೆ. ಹಾಗೆ ನಮ್ಮ ಶಿಕ್ಷಕರು ಎಲ್ಲರಿಗೂ, ಪ್ರಾಂಶುಪಾಲರು, ಶಿಕ್ಷಕರು, ಬೋಧಕ ಸಿಬ್ಬಂದಿ, ಹಾಗೆ ವಿದ್ಯಾರ್ಥಿಗಳು, ಇಲ್ಲಿ 6-7 ಜನ ಡಿಸ್ಟಿಂಕ್ಷನ್ ಬಂದಿದ್ದಾರೆ. ಸೊ 614 ಮಾರ್ಕ್ಸ್ ತಗೊಂಡು 625ಕ್ಕೆ ರಾಜ್ಯ ಮಟ್ಟದಲ್ಲಿ 11ನೇ ರ್ಯಾಂಕು ಮತ್ತೆ ಮಧುಗಿರಿ ಮಟ್ಟದಲ್ಲಿ 4ನೇ ರ್ಯಾಂಕ್ ಪಡೆದಿರೋದ್ರಿಂದ ನಮಗೆ ಅತಿ ಹೆಚ್ಚು ಸಂತೋಷ ಆಗಿದೆ ಅಂತ. ನಮ್ಮ ಶಾಲೆಯಲ್ಲಿ ಈಗ ರೋಬೋಟಿಕ್ ಮತ್ತೆ ಅಡ್ವಾನ್ಸ್ ಇಂಗ್ಲಿಷ್ ಅನ್ನ ಮತ್ತೆ ಜರ್ಮನ್ ಲ್ಯಾಂಗ್ವೇಜ್ ಅನ್ನ ಇಂಟ್ರೊಡ್ಯೂಸ್ ಮಾಡ್ಬೇಕಂತೇಳಿ ಆಡಳಿತ ಮಂಡಳಿಯಲ್ಲಿ ಚರ್ಚೆ ನಡೆದು ಜಿಕ್ಷಣ ಅನ್ನೋ ಒಂದು ಸಂಸ್ಥೆ ಜೊತೆ ನಾವು ಟೈಅಪ್ ಮಾಡ್ಕೊಂಡಿದ್ದೀವಿ. ಸೊ ಅವರು ಫ್ಯಾಕಲ್ಟಿ ಕೂಡ ಬಂದು ಇಲ್ಲಿ ನಮಗೆ ಮುಂದಿನ ದಿನಗಳಲ್ಲಿ ಸೊ ಕಂಪ್ಯೂಟರ್ನ ಅಡ್ವಾನ್ಸ್, ಯಾಕೆ ಅಂದ್ರೆ ಇವತ್ತೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ AI ಬಂದು ಮುಂದಿನ ದಿನಗಳಲ್ಲಿ ಕೆಲಸನೇ ಸಿಗಲ್ವೇನೋ ಅನ್ನೋ ಮಟ್ಟಕ್ಕೆ ಹೋಗ್ತಾ ಇದೆ. ಹಾಗಾಗಿ ಟೆಕ್ನಿಕಲಿ ಸ್ಟ್ರಾಂಗ್ ಇರ್ಬೇಕು ಮಕ್ಕಳು ಅನ್ನೋ ಕಾರಣಕ್ಕೆ ನಾವು ಇದನ್ನು ಕೂಡ ಇಂಟ್ರೊಡ್ಯೂಸ್ ಮಾಡಿದ್ವಿ. ಟೆಕ್ನಿಕಲಿ ಅಷ್ಟೇ ಸ್ಟ್ರಾಂಗ್ ಇರೋ ಸಾಲಲ್ಲ, ಮೆಂಟಲಿ ಕೂಡ ಮಕ್ಕಳು ಸ್ಟ್ರಾಂಗ್ ಇರಬೇಕು ಅನ್ನೋ ಕಾರಣಕ್ಕೆ ಸೊ ಅವರಿಗೆ ಯೋಗ ಮತ್ತೆ ಕರಾಟೆ, ಸ್ವಿಮ್ಮಿಂಗ್ ಈ ಎಲ್ಲ ಪಠ್ಯೇತರ ಚಟುವಟಿಕೆಗಳನ್ನ ನೀಡೋದ್ರ ಮೂಲಕ ಮಕ್ಕಳನ್ನ ಉತ್ತೇಜಿಸಿ ಶಿಕ್ಷಣದಲ್ಲಿ ತೊಡಗಿಸ್ಕೊಳ್ತಾರೆ.
ಶಿಕ್ಷಣವನ್ನ ಕೊಡ್ಲಿಕ್ಕೆ ಅಂತಾನೆ ಒಂದು ಸ್ಥಾಪನೆ ಆಗಿರ್ತಕ್ಕಂಥದ್ದು ಈ ಲೋಕಪಾಲ್ ವಿದ್ಯಾಮಂದಿರ. ಕಾರಣ ಇಷ್ಟೇ ನಾನು ಹೇಳಕೊಟ್ಟಿರೋದು, ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈ ಶಾಲೆಯಲ್ಲಿ 614 ಅಂಕಗಳನ್ನು ತೆಗೆದಿರ್ತಕ್ಕಂತಹ ಪೂಜಾ ಅನ್ನೋ ವಿದ್ಯಾರ್ಥಿನಿ ನಮ್ಮ ಶಾಲೆಯನ್ನ ಒಂದು ಅತ್ಯುನ್ನತ ಮಟ್ಟಕ್ಕೆ ಕೊಂಡೊಯ್ದಿರ್ತಕ್ಕಂಥದ್ದು ಒಂದು ಶ್ಲಾಘನೀಯವಾಗಿರ್ತಕ್ಕಂತಹ ವಿಚಾರ. ಹಾಗೆ ಇನ್ನು ಮುಂತಾದಂತಹ ರೇಖಾ ಅನ್ನೋ ಹುಡುಗಿನೂ ಸಹ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಮಾರ್ಕ್ಸ್ ಅನ್ನು ತಗೊಂಡಿದ್ದಾರೆ. ಹೀಗೆ ಸುಮಾರು ಒಂದು 5-6 ಜನ ಮಕ್ಕಳು ಒಂದು ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸ್ ಆಗಿರ್ತಕ್ಕಂಥದ್ದು ನಮ್ಮ ಶಾಲೆಗೆ ಒಂದು ಅದ್ಭುತವಾಗಿರ್ತಕ್ಕಂತಹ ಕೀರ್ತಿ ಅಂತ ನಾನು ಹೇಳ್ಬೋದು. ಇದು ಕಾರಣ ಇಷ್ಟೇ, ನಮ್ಮಲ್ಲಿರ್ತಕ್ಕಂತಹ ಸ್ಟಾಫ್.
ಏನು ನಮ್ಮಲ್ಲಿದೆ ಸ್ಟಾಫು, ಅವರು ವರ್ಕನ್ನೇ ತುಂಬ ಡೆಡಿಕೇಟಿವ್ ಆಗಿ ತಗೊಂಡು ನಾವು ಹೇಳಿರ್ತಕ್ಕಂತಹ ಪ್ರತಿಯೊಂದು ಕೆಲಸವನ್ನ ಚಾಚು ತಪ್ಪದೆ ಬೆಳಿಗ್ಗೆ 6:30ಗೆ ಇಲ್ಲಿ ಇರ್ತಕ್ಕಂಥದ್ದು. ಮಕ್ಕಳಿಗೆ ನಾವು ಶಿಕ್ಷಣ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ 6:30ಯಿಂದ ಸಂಜೆ 6:30 ಹೋಗುತ್ತಾ ಸಹ ಎಷ್ಟೋ ಕೆಲಸಗಳನ್ನ ಬದಿಗೊತ್ತಿ ಈ ಸಂಸ್ಥೆಗೋಸ್ಕರ, ಮಕ್ಕಳ ಒಂದು ಭವಿಷ್ಯಕ್ಕೋಸ್ಕರ ಈ ಶಾಲೆಯಲ್ಲಿ ದುಡಿದಿರ್ತಕ್ಕಂಥದ್ದು. ನಾನು ಮೊಟ್ಟ ಮೊದಲದಾಗಿ ನಮ್ಮ ಶಿಕ್ಷಕರಿಗೆ ನಾನು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತೇನೆ. ತದನಂತರ ಆ ಶಿಕ್ಷಕರಿಗೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡಿರ್ತಕ್ಕಂತಹ ನಮ್ಮ ಹಳೆ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಮತ್ತೆ ಇತ್ತೀಚೆಗೆ ಅದನ್ನ ಮ್ಯಾನೇಜ್ ಮಾಡ್ತಾ ಇರ್ತಕ್ಕಂಥ ನಮ್ಮ ಉಜ್ವಲ ಅಕಾಡೆಮಿಯ ಮಂಜುನಾಥ್ ಸರ್ ಮತ್ತೆ ವಿಶ್ವಕಂಠಯ್ಯ ಸರ್ ಅವರಾಗಿರ್ಬೋದು, ಇವರೆಲ್ಲ ಒಂದು ಸಪೋರ್ಟ್ ಏನಿದೆ ಖಂಡಿತವಾಗಿ ನಮಗೆ ಅದು ತುಂಬಾ ಅತ್ಯುನ್ನತವಾಗಿರ್ತಕ್ಕಂಥದ್ದು.